Tumakuru ಮಹಾನಗರ ಪಾಲಿಕೆಯಲ್ಲಿ ಇ ಆಸ್ತಿ ಸಂಬಂಧ ನಾವು ಏನೇನು ಕ್ರಮಗಳು ತೊಗೊಂಡಿದ್ದೀವಿ ಅಂತ ನೋಡೋದಾದರೆ, ಮುಂಚೆ ಆರು ಜನ ಮಾತ್ರ ಡೇಟಾ ಎಂಟ್ರಿ ಆಪ್ರೇಟರ್ಸ್ ಇರ್ತಾಯಿದ್ರು. ಇವಾಗ ಅದು ಮೂರು ಪಟ್ಟು, ಅಂದರೆ 18 ಜನನ ಡೇಟಾ ಎಂಟ್ರಿ ಆಪ್ರೇಟರ್ಸ್ನ ಮಾಡಿದ್ದೀವಿ. ಹೊಸ ಬಿಲ್ಡಿಂಗಲ್ಲಿ ಇಷ್ಟು ಡೇಟಾ ಎಂಟ್ರಿ ಆಪ್ರೇಟರ್ಸ್ನ ಕೂರಿಸಿ ಎರಡು ಕೌಂಟರ್ಸ್ನ ಮಾಡಿ ಅಪ್ಲಿಕೇಶನ್ಸ್ನ ರಿಸೀವ್ ಮಾಡ್ಕೊಳ್ತಾ ಇದ್ದೀವಿ. ಇದಲ್ಲದೆ ನಾವು ಅಡಿಷ್ನಲ್ ಝೋನಲ್ ಕಮಿಷನರ್ಸ್ ಲಾಗಿನ್ನನ್ನು ಕ್ರಿಯೇಟ್ ಮಾಡಿದ್ದೀವಿ. ಒಟ್ಟಾರೆ ಇವಾಗ ಎರಡು ಝೋನಲ್ ಕಮಿಷನರು ಪ್ಲಸ್ ಒಂದು DC revenue and commissioner, totally four logins create ಮಾಡಿ ನಾವು ಫೈಲ್ಸ್ನೆಲ್ಲ ಬೇಗ ಕ್ಲಿಯರ್ ಮಾಡ್ತಾ ಇದ್ದೀವಿ. ಇದ್ರ ಜೊತೆಗೆ ಎಲ್ಲ ಬಿಲ್ ಕಲೆಕ್ಟರ್ಸ್ಗೆ ಕೇಸ್ ವರ್ಕಿಂಗ್ ಜಾಬನ್ನು ಸಹ ಹಾಕಿದ್ದೀವಿ. ಆ್ಯಂಡ್ ಕೆಲವ್ರಿಗೆ RIನೂ ಸಹ ನಾವು ಡ್ಯೂಟಿ ಕೊಟ್ಟಿದ್ದೀವಿ. ಆ್ಯಂಡ್ ನಾವು ಒಂದು ಹೆಲ್ಪ್ ಡೆಸ್ಕ್ ಸಹ ಓಪನ್ ಮಾಡಿದ್ವಿ ಎಕ್ಸ್ಕ್ಲೂಸಿವ್ಲಿ ಫಾರ್ ಇ ಆಸ್ತಿ. ಯಾರಾದರೂ ಜನ ಬಂದರೆ ಅವ್ರಿಗೆ ಯಾವ ರೀತಿಯಾಗಿ ಗೈಡ್ ಮಾಡಬೇಕು, ಮತ್ತು ಒಂದೇ ಕಡೆ ಇ ಆಸ್ತಿ ಪ್ರಿಂಟೌಟ್ ತೊಗೊಳ್ಳೋಕ್ಕೆ ಮತ್ತು ಪೇಮೆಂಟ್ ಮಾಡೋದಕ್ಕೂ ಎರಡು ಕಡೆ ಒಂದೇ, ಎರಡನ್ನೂ ಒಂದೇ ಕಡೆ ಮಾಡಿದ್ದೀವಿ. ಮತ್ತು ಸ್ಮಾರ್ಟ್ ಸಿಟಿಯಿಂದ ಕಿಯಾಸ್ಕಿಸ್ನ ಇಟ್ಟು ಅಲ್ಲಿನೇ ತಾವು ಇ ಆಸ್ತಿ ಪ್ರಿಂಟೌಟ್ ತೊಗೋಬೋದು ಮತ್ತು ಟ್ಯಾಕ್ಸನ್ನು ಸಹ ಪೇ ಮಾಡ್ಬೋದು. ಸೊ ನಾವು 2020ಯಲ್ಲಿ ಸ್ಟಾರ್ಟ್ ಮಾಡಿದ್ದು ಇ ಆಸ್ತಿ. ಸೊ 2022-23 ಜುಲೈವರೆಗೂ 7651 ಪ್ರಾಪರ್ಟೀಸ್ನ ನಾವು ಇ ಆಸ್ತಿ ಮಾಡಿದ್ದೀವಿ. ಫ್ರಮ್ ಆಗಸ್ಟ್ ಟು ಏನು ಸೆಪ್ಟೆಂಬರ್ 2024, ಒಂದು ವರ್ಷದಲ್ಲಿ ನಾವು 5550, 5750, 5750 properties ಮಾಡಿದ್ದೀವಿ. ಆ್ಯಂಡ್ ಯಾವಾಗ ಸರ್ಕಾರ ಆದೇಶ ಮಾಡ್ತು ಅಕ್ಟೋಬರ್ 7, ಕಂಪಲ್ಸರಿ ಇ ಆಸ್ತಿ ಮಾಡಿಸ್ಕೊಳ್ಳೇಬೇಕು, ಆ್ಯಂಡ್ ಕಾವೇರಿ ಮತ್ತು ಇ ಆಸ್ತಿ ಸಾಫ್ಟ್ವೇರ್ನ ಇಂಟಿಗ್ರೇಷನ್ ಯಾವಾಗ ಆಯಿತು ಅವತ್ತಿಂದ ಇಲ್ಲಿವರೆಗೂ, ಅಂದರೆ ಕಳೆದ 4 ತಿಂಗಳಲ್ಲಿ 7106 ಪ್ರಾಪರ್ಟೀಸು ಇ ಆಸ್ತಿ ಮಾಡಿದ್ದೀವಿ. ಅನದರ್ 4,000, ಅಂದರೆ 10,000 ಪ್ಲಸ್ ಇ ಆಸ್ತಿ ಪ್ರಾಪರ್ಟೀಸು ನಾವು ಈ ಜಸ್ಟ್ 4 ಮಂತ್ಸಲ್ಲಿ ನಾವು ಮಾಡ್ತಾಯಿದ್ವಿ. ಇದಾದಮೇಲೆ ಮಾಡಿದ್ದೀವಿ ಸರ್, 7,000 ಮಾಡಿದ್ದೀವಿ. Another 3,000 will be doing it ನಾವು. ಸೊ ಒಟ್ಟಾರೆ ನಮ್ದು ಇವಾಗ 12,856 ಪ್ರಾಪರ್ಟೀಸ್ ಆಗುತ್ತೆ ಈ ಆಸ್ತಿ from August 2023 to January 31st 2025. ಇದಲ್ಲದೆ ನೆಕ್ಸ್ಟ್ 3 ಮಂತ್ಸಲ್ಲಿ we have targeted for 75,000. ಅಂದರೆ ಇವಾಗ ಏನು 10,000 ಇದೆ, another 60,000 we are planning to do it. So 75,000 out of 1,15,000 properties. ನಮ್ಮದು ಟೋಟಲ್ ಪ್ರಾಪರ್ಟೀಸ್ ಇರೋದು 1,15,000. So 75,000 properties we are planning to do e ಆಸ್ತಿ.
ಇದರಲ್ಲಿ ಓಪನ್ ಪ್ಲಾಟ್ಸ್ ಏನಿದೆ ಮತ್ತು ಅವರ ಓನ್ ಹೆಸರಿಗೆ ಇ ಆಸ್ತಿ ಮಾಡೋದು ಇದೆ, ಆ್ಯಂಡ್ ನಮ್ಮಲ್ಲೆಲ್ಲ ಡಾಕ್ಯುಮೆಂಟ್ಸ್ ಯಾವುದು ಇದೆ ಆ ಥರ ಎಲ್ಲ ಇಮಿಡಿಯೇಟ್ಲಿ ಮಾಡೋಕ್ಕೆ we are planning. And ರೆಗ್ಯುಲರಾಗಿ ಏನು ಅಪ್ಲಿಕೇಶನ್ಸ್ ಬರ್ತಾ ಇದೆ.
ಮೇಡಮ್, ಇನ್ನು 3 ತಿಂಗಳಲ್ಲಿ 85% ಮಾಡ್ತೀವಿ ಅಂತ ಹೇಳ್ತಾರೆ.
ಹಾಂ, ಆಲ್ಮೋಸ್ಟ್ 75,000 of 1,15,000 properties ಆಗುತ್ತೆ.
ಮೇಡಮ್, ಅಪ್ಲಿಕೇಶನ್ ಹಾಕಲಿಕ್ಕೆ ಕರ್ನಾಟಕವನ್ನು ಗ್ರಾಮವನ್ನು ಅಂತಿದ್ದೀವಿ, ಅಲ್ಲೇ ಅವಕಾಶ ಕೊಡ್ತೀವಿ.
ಇವಾಗ ತುಮಕೂರು ಒಂದು ಅವಕಾಶ ಮಾಡಿಕೊಡೋದಕ್ಕೆ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ.
ಹಾಂ, ತುಮಕೂರು ಬಂದು.
ಸೊ ಅತಿ ಶೀಘ್ರದಲ್ಲೇ ತುಮಕೂರು ಒನ್ ಅಲ್ಲಿ ತಾವು ಅಪ್ಲೈ ಮಾಡೋ ಅವಕಾಶ ನಾವು ಕಲ್ಪಿಸೋಕ್ಕೆ ಪ್ಲ್ಯಾನ್ ಮಾಡ್ತಾ ಇದ್ವಿ. ಆ್ಯಂಡ್ ನಾವು ದಿನಕ್ಕೆ ನಮಗೆ ಒಂದು 200 ಅಪ್ಲಿಕೇಶನ್ಸ್ ಆದರೂ ಬರುತ್ತೆ ಈ ಆಸ್ತಿಯಲ್ಲಿ. ಅದು ಬಿಟ್ಟು ಇವಾಗ ಒಕೇಶನಲಿ ನಮಗೆ ಇ ಆಸ್ತಿ ಸಾಫ್ಟ್ವೇರು ಇಶ್ಯೂಸು ಆಗ್ತಾಯಿದೆ. ಮಂತ್ಲಿ ಒಂದು 4-5 ಟೈಮ್ಸ್ ಇ ಆಸ್ತಿ ಇಶ್ಯೂ ಇದ್ದೇ ಇರುತ್ತೆ. ಸೊ ಹಾಗಿದ್ದಾಗ ಸ್ವಲ್ಪ ಸ್ಲೋ ಆಗುತ್ತೆ. ಬಟ್ ಜನರಿಗೆ ಹೇಳೋದು ಅಂದರೆ, ನಾವು ಪ್ರೊಸೆಸ್ ಎಲ್ಲ ಮಾಡ್ತಾಯಿದ್ವಿ, ಸ್ವಲ್ಪ ಟೈಮ್ ಹೆಚ್ಚು ಕಮ್ಮಿ ಆಗ್ಬೋದು, but we are processing all the applications. And in just 3 months ನಾವು 7,000 ಮಾಡಿದ್ವಿ. If U C, 3 ಇಯರ್ಸಲ್ಲಿ ಅವ್ರು 7,000 ಮಾಡಿದ್ದಾರೆ. So that is at the rate which our staff is continuously working. ಅದು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ. Even on second Saturday and fourth Saturday holidays, public holidays ದಿನವೂ ಸಹ ಕರೆಸಿ ನಾವು ಕೆಲಸ ಮಾಡಿಸ್ತಾ ಇದ್ದೀವಿ. ಸೊ ಎಲ್ಲರೂ don't worry, ನಿಮಗೆ ಇ ಆಸ್ತಿ ಅಪ್ಲಿಕೇಶನ್ಸ್ ಹಾಕಿ, ಇ ಆಸ್ತಿ ಬರುತ್ತೆ. ಆ್ಯಂಡ್ ಸ್ವಲ್ಪ ಮಾರ್ಚ್ ಒಳಗಡೆ ಏನು ಇವಾಗ ಅಪ್ಲಿಕೇಶನ್ ಹಾಕಿದರೆ ಒಂದು 10 ಡೇಸ್, 15 ಡೇಸ್ ಮುಂಚೆನೇ ಹಾಕಿ ಕ್ಲೋಸ್ ಮಾಡಿಸ್ಕೊಳ್ಳಿ. ಸೊ ಬೈ ಫೆಬ್ ಎಂಡ್ ಅಷ್ಟೊತ್ತಿಗೆ ತಾವೆಲ್ಲ ಅಪ್ಲಿಕೇಶನ್ಸ್ ಹಾಕಿ ಬಿಟ್ಟರೆ will have at least ಒಂದು ನಮಗೆ 30 ಡೇಸ್ ಬೇಕು ಮ್ಯೂಟೇಷನ್ಗೆ. We need 30 days time period. And so ಈ ರೀತಿಯಾಗಿ ಎಲ್ಲ.